ಅಜ್ಜಿ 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 ಅಜ್ಜಿ. ಅಯ್ಯಪ್ಪ, ಅಯ್ಯೋ ಸೂಟೆ ಮಾಡಿಬಿಡ್ಲಲ್ಲಪ್ಪ. ಇದೇನೋ ನಾನು ದೆವ್ವಾಗಿ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀನಿ, ಎಂಥ ಕೆಲಸ ಆಗೋಯ್ತು? ಹಾಂ ನೋಡ್ದಾ, ನಮ್ಮನೆ ಹುಡ್ಕೊಂಬಂದಿರೋದು ನನ್ನ ಆತ್ಮ. ಹಾಂ, ಸೂಟೆ ಮಾಡಿಬಿಟ್ಲ ಪೊಲೀಸ್ ಅಮ್ಮ ನನ್ನನ್ನು ಸಾಯ್ಸ ಹಾಕ್ಬಿಟ್ಲು. ಅಜ್ಜಿ ಅಜ್ಜಿ, ನನ್ನ ಮೊಮ್ಮಗ ನೋಡು ಅಜ್ಜಿ ಅಜ್ಜಿ ಅಂತ ಬಡ್ಕೊಂತವನ್, ಮನೆಯೆಲ್ಲ ಬಡ್ಕೊಂಡು ಓಡಾಡ್ತಾವನೆ. ಇನ್ನೆಲ್ಲಪ್ಪ ನಿಮ್ಮ ಅಜ್ಜಿ? ಆ ಅಮ್ಮನ ಶೂಟ್ ಮಾಡಾಕ್ಬಿಟ್ಲು ಆ ಪೊಲೀಸ್ ಅಮ್ಮನು, ಆ ರಾಮನ ಮಗಳು. ಇನ್ನೆಲ್ಲಿ ನಿಮ್ಮ ಅಜ್ಜಿ? ಅಷ್ಟೇ ಇನ್ನು ಆಗೋಯ್ತು ನನ್ನ ಕತೆ. ಅಜ್ಜಿ ಅಜ್ಜಿ, ಅಯ್ಯೋ ಯಾರೋ ಒಯ್ದಿದ್ದಣ್ಣ? ಎದೆ ಮೇಲಕ್ಕೆ ಅದೇ ಕಳ್ತಾ ಇದೆಯಾ? ಲೇ ಲೇ ಕಿರಣ, ಹಾಂ ನಾನು ಸತ್ತೋಗ್ಬಿಟ್ಟಿದ್ದೀನಿ, ದೆವ್ವ ಆಗ್ಬಿಟ್ಟಿದ್ದೀನಿ. ಸತ್ತಿಲ್ಲ ನೀನು, ದೆವ್ವನೂ ಆಗಿಲ್ಲ. ಎದ್ದೇಳ ಮೇಲಕ್ಕೆ, ಎದ್ದೇಳಜ್ಜಿ. ಅಯ್ಯೋ ನಾನು ಸತ್ತೋಗಿಲ್ಲ ಕಿರಣ, ನೀನ್ ಯಾಕೆ ಸಾಯ್ತಿ ಅಜ್ಜಿ? ಏನಾಯ್ತು ನಿಂಗೆ? ಅಯ್ಯೋ ನಾನು ಆಗ ಎದುರು ಮನೆಗ ಸರಸ್ವತಿ ಮಗಳು ಅವಳು ಕಾರುಣ್ಯ, ಅವಳನ್ನ ಸಾಯ್ಸಾಕ್ಬಿಟ್ಟಿದ್ದೀನಿ ನಾನು. ಹ್ಞೂ, ಆ ಪೊಲೀಸ್ ಅಮ್ಮನ ಬಂದು ಕರ್ಕೊಂಡೋದ್ಲು. ಅವ್ನು ರಾಜನ್ ಸಾಯಿಸಿದಪ್ಪ, ನಾನೆಲ್ಲ ಸಾಯಿಸಿದ್ವಾ? ಆ ಎದುರು ಮನೆಗ ಸರಸ್ವತಿ ಮಗಳೆಲ್ಲ ಅವಳನ್ನ ಕಾರುಣ್ಯ, ಅವಳನ್ನ ಸಾಯ್ಸಾಕ್ಬಿಟ್ಟಿದ್ದೀನಂತೆ ನಾನು. ನಾನೆಲ್ಲ ಸಾಯಿಸಿದ್ ಕಿರಣ, ನಾನೆಲ್ಲ ಸಾಯಿಸಿದ್ದು, ಆ ರಾಜನ್ ಸಾಯಿಸಿದ್ದು. ಪೊಲೀಸ್ ಅಮ್ಮನ ಕರ್ಕೊಂಡೋಗಿ ನನ್ನ ಶೂಟ್ ಮಾಡ್ಬಿಟ್ಲು. ಅಯ್ಯ ನಿನ್ ಮಕ್ಕಷ್ಟು ಬೆಂಕಿಕ್ಕ, ನಾನು ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ಬಾ, ಆರತಿ ಮಾಡ್ಬಾ. ಯಾರನ್ನ ಮದುವೆ ಮಾಡ್ಕೊಂಡ್ ಬಂದಿರೋದು? ನಾನು ಜಾಸ್ತಿ ದಿನದಿಂದ ಒಬ್ಬ ಹುಡುಗಿನ ಲವ್ ಮಾಡ್ತಾ ಇದ್ದೆ, ಆ ಹುಡುಗಿನ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ಬಾ. ಬಾಜಿ ಆರತಿ ಮಾಡ್ ಬಾಜಿ. ಅಯ್ಯೋ ನಿಂಗೆ ಬರಬಾರ್ದು ಬಂದು ಹೊತ್ಕೊಂಡು ಹೋಗ. ನಾನೆಲ್ಲ ದೊಡ್ಡ ಸೌಟ್ರಿನಾಗ ಮದುವೆ ಮಾಡೋಣ ಅಂತ ಅನ್ಕೊಂಡು ಇದೇನು ಹಿಂಗ್ ಮದುವೆ ಮಾಡ್ಕೊಂಡ್ ಬಂದೆ? ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕೈ ಹೇಳ್ತೇನಾ? ಇಲ್ಲ ಇಲ್ಲ, ಅವ್ರಿಗೇನು ಹೇಳಿಲ್ಲ ಬಾ, ನಾನು ಅಲ್ಕೋಗಲ್ಲ, ಇಲ್ಲೇ ಇರ್ತೀನಿ. ಅಯ್ಯೋ ಎಂತ ಕೆಲಸ ಮಾಡ್ಬಿಟ್ಟ. ಹೆಂಗದ ಹುಡುಗಿ? ಯಾವೂರ ಹುಡುಗಿ? ಆಂಧ್ರ ಆಂಧ್ರ ಬಾಗೇಪಲ್ಲಿ ಕಡೆಯವರು. ಕನ್ನಡ ಕನ್ನಡ ಮಾತಾಡಕ್ ಬರ್ತದ ಇಲ್ಲ? ಬರಲ್ಲ ಬರಲ್ಲ ಕನ್ನಡ ಮಾತಾಡಕ. ಥೂ ನಿಮ್ಮ ಅಕ್ಕಷ್ಟು ಬೆಂಕಿ ಕನ್ನಡಿಯೋ ನಡಿ. ಲೇ ಇರೋ ಕಿರಣ, ನಾನು ಮಾಡಂಗಿಲ್ಲ ಇರು. ಅಯ್ಯೋ ನನ್ನ ಸ್ನೇಹನೂ ಆ ಯಾವ ಶಂಕರನ ಹಗ್ಗದಾಗ ಕಟ್ಟಾಕಿ ಒಯ್ದ್ಬಿಟ್ಟಿದ್ದೀನಲ್ಲೇ, ಅದಕ್ಕೆ ನನ್ನ ಊರಾಗ ಯಾರು ಮಾತಾಡ್ಸಲ್ಲ. ಈ ಅಜ್ಜಿ ಅದು ಏನೇನೋ ಹೇಳ್ತಾಳೆ. ಸರಸ್ವತಿ ಸರಸ್ವತಿ,
ಏನಮ್ಮ ದಯಮ್ಮ?
ಏ ಬಾರ ಇಲ್ಲಿ.
ಅಯ್ಯಯ್ಯೋ, ನಿಮ್ಮ ಮೊಮ್ಮಗನ್ ಮದುವೆ ಮಾಡ್ಕೊಂಬಂದ್ಬಿಟ್ಟವಳೆ.
ಹ್ಞೂ ಮಾಡ್ಕೊಂಬಂದವನೆ. ಲೇ ನಂಗೆ ಕೂಡ ಮಾತಾಡಿದ್ರೆ ಹತ್ತು ಸಾವಿರ ಕೊಡ್ಬೇಕಾಗ್ತದ್ಲೇ.
ಯಾಕ ನಿಂಕ ಹತ್ತಿದವಳ?
ಹ್ಞೂ ಊರಾಗ ಎಲ್ಲರೂ ನ್ಯಾಯ ಪಂಚಾಯತಿ ಮಾಡಿ ನಾನು ಒಂದು ವರ್ಷ ಯಾರು ಕೂಡ ಮಾತಾಡ್ಕೊಡ್ದು, ಆಮ್ಯಾಕ ಹತ್ತು ಸಾವಿರ ರೂಪಾಯಿ ಯಾರನ್ನ ಮಾತಾಡ್ಸಿದ್ರೆ ಅವರು ದಂಡ ಕಟ್ಟಬೇಕು.
ಅಯ್ಯೋ, ಈ ದಯಮ್ಮನ್ಕೇನೋ ತಿತ್ತಿಲಿರ್ಬಿಟ್ಟದೆ. ಏನೇನೋ ಹೇಳ್ತಾ ಇದೆಯಲ್ಲಮ್ಮ, ಯಾಕಮ್ಮ?
ನಿಮ್ಮ ಆಶಂಕರ್ನ ಸ್ನೇಹನ ಮಾವನ ಮರ ಕಟ್ಟಕ್ಕೆ ಹೊಡ್ತೀನಿ ಅಂತ.
ಯಾವಾಗ ಒಯ್ಯಿರೋದು ನೀನು?
ಅಯ್ಯೋ ಅಕ್ಕ, ನಮ್ಮ ಅಜ್ಜಿಗೆಲ್ಲ ಹುಚ್ಚಿಟ್ಬಿಟ್ಟದೆ. ಹ್ಞೂ ಆವಾಗ ನಿನ್ನ ಮಗಳನ್ನ ಸಾಯಿಸಿದ್ನಿ ಅಂತ ಹೇಳ್ತಾ ಇದ್ಲು.
ನನ್ನ ಮಗಳ ತುದ್ದಿಕ್ ಹೊರ ನಿನ್ನೆ ಸಾಯ್ತತ್ತಲ್ಲ ಅವಳು. ಅವಳ ಬುದ್ಧಿ ನಿನ್ ತಿನ್ನ ಗೊತ್ತಿಲ್ಲ. ಹ್ಞೂ, ಕೈಯ ತಾಳ ಮುಳ ಬಿಡ್ತಾಳೆ, ಇಲ್ಲ ತಾಯ್ತಾ ಬಿಡ್ತಾಳೆ.
ಹೌದೇನೆ? ಹಾಗಾದ್ರೆ ನಮ್ಮೂರಾಗ ನ್ಯಾಯ ಪಂಚಾಯತಿ ಮಾಡಿಲ್ಲ? ಹಾ, ನನ್ನ ಮಾವನ್ ತಪ್ಪೋಗಿಲ್ಲ.
ನಿನ್ ತಾಯಿ.
ಲೇ ಎಲ್ಲ ನೋಡ್ಕೊಳ್ಳಿ, ಇವ್ರಿಬ್ರು ಕಂಗೆ ಆರತಿ ಮಾಡೆ, ನಾನು ಮಾಡಂಗಿಲ್ಲಲ್ಲ. ಹೋಗ್ ಸರಸ್ವತಿ, ನಿಮ್ಮ ಮನೆಗೆ ಆರತಿ ತಟ್ಟೆ ಎತ್ಕೊಂಬಂದಂಗೆ ಆರತಿ ಮಾಡೆ.
ಹ್ಞೂ, ಎತ್ತ ಬತ್ತಿ ನೀಡ.
ಏನ ಈ ಹುಡುಗಿ ಹೆಸರು?
నా పేరు రోజా, రోజా అండి.
ಏ ಏನ ಹೇಳ್ತಾ ಇರೋದು ಅವಳು? ನನ್ನ ಹೆಸರು ರೋಜಾ ಅಂತ ಹೇಳ್ತಾವ್ರೆ. ಓ ಹೌದಾ? ನೋಡಕ್ಕೆ ಚೆನ್ನಾಗವಳು ಬಿಡು. ಹ್ಞೂ ಚೆನ್ನಾಗವಳೆ, ಪ್ರಶ್ನೆ ಊರ್ಗವಳೆ. ಮದುವೆ ಆದ್ಮೇಲೆ ಸರೋತದ್ ಬಿಡು. ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ಒಪ್ಸೋದಪ್ಪ ಇರೋದು. ಅಯ್ಯೋ ಎರಡು ದಿವಸ ಬಡ್ಕೊಂತಾರೆ, ಆಮೇಲೆ ಸರೋತಾರ ಬಿಡು ಅಜ್ಜ. ಅದ್ರ ಕತೆ ಏನೋ?
కిరణ ఎవరు ఈమె? ఎవరు?
చెప్పు కిరణ, ఎవరు?
ಏನ್ ಚಪ್ಪು ಚಪ್ಪು ಅಂತಾಳೆ? ಹಾ, ಚಪ್ಪು ಅದು ಪರ್ಕಾಲೆ ಅದು ಊರ್ಕೆ ನಿಂತ್ಕೋತವ. ಏನಜ್ಜಿ ನೀನು ಹೇಳ್ತಾ ಇರೋದು? ಏ, ಇದೊಂದು ಪದ ಒಂದು ಬರ್ತದ ನಂಕ, ಚಪ್ಪುಲಿ ಅದು ಪರ್ಕಾಲೆ ಅದು ಅಂತ. ಹ್ಞೂ, ಅಯ್ಯೋ ಚಪ್ಪು ಅಂದ್ರೆ ಚಪ್ಪಲಿ ಅಲ್ಲ, ಏಳು ಅಂತ. ಓ ಹಂಗೆ, ಹ್ಞೂ ಸರಿ ಸರಿ.
మీ అవ్వ కామెడీ బాగా చేస్తారు కిరణ.
ಹ್ಞೂ.
ఏమవ్వా బాగున్నావా? అవ్వా బాగున్నావా?
ಯಾರನ್ನ ಮಾತಾಡ್ಸ್ತಾ ಇರೋದು? ನಿನ್ನೆ ನಿನ್ನೆ ಅಜ್ಜಿ ಚೆನ್ನಾಗಿದ್ಯಾ ಅಂತ ಕೇಳ್ತಾವಳೆ. ಹ್ಞೂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಅಯ್ಯೋ ದೇವ್ರೇ, ನಮ್ಮಪ್ಪ ನೀನೇ ಕಾಪಾಡ್ಬಿಟ್ಟ ನನ್ನ. ನಾನು ಅವ್ರನ್ನ ಮರಕ್ಕೆ ಕಟ್ಟಾಕಿದ್ದು, ಅವ್ರನ್ನ ಹೊಡೆದಿದ್ದು, ಊರಾಗಿನ ಜನ ನನ್ನನ್ನು ಬಹಿಷ್ಕಾರ ಹಾಕಿದ್ದು. ಓಹೋ, ನನ್ನ ಜನ್ಮನೇ ಆಗೋಯ್ತು ಅನ್ಕೊಂಬಿಟ್ಟಿದ್ನಿ. ಹ್ಞೂ, ಬದುಕಿಸ್ಬಿಟ್ನಪ್ಪ ದೇವರು. ನನ್ನ ಜನ್ಮ ಇದ್ದರೆ ಯಾವತ್ತೂ ನಾನು ಶಾನ್ ಬೋಗ್ರ ಮನೆಯವ್ರ ಸುದ್ದಿಗೆ ಮಾತ್ರ ಹೋಗಲ್ಲಪ್ಪ, ಹೋಗೋದೇ ಇಲ್ಲ ನಾನು. ಅಜ್ಜಿ ಆ ಅಮ್ಮನ ಐದು ಸಾವಿರ ಕೊಟ್ಲಾ? ಅಯ್ಯೋ ಎಲ್ಲ ನೋಡ್ಕೊಳ್ಳಿ ಬಿಡ. ಓ ನಮ್ಮ ರೂಮ್ದಾಗ ಅವ್ರು ಬದುಕೊಂಡ್ಲೆ ಎಲ್ಲ ನೋಡ್ಕೊಳ್ಳಿ ಬಿಡು. ಹ್ಞೂ, ಯಾರನ್ನ ಬೇರೆಯವ್ರ ತೋಟಕ ನೀರು ಬಿಟ್ಟಿದ್ರೆ ಅವ್ರಿಗೂ ಕೊಡಬೇಕಾಗಿತ್ತು. ಈ ಐದು ಸಾವಿರ ಇವ್ರು ಕೊಟ್ಟಿ ಅಂತ ಅನ್ಕೊಂಬಿಡ, ಸುಮ್ಮನೆ ಇದ್ದೋಗ್ಬಿಡು. ಹ್ಞೂ, ಅವ್ರ ಸುದ್ದಿಗೆ ಮಾತ್ರ ಹೋಗ್ಬೇಡಪ್ಪ, ಅವ್ರು ಸರಿ ಇಲ್ಲ ಜನಗಳು. ಯಾಕಜ್ಜಿ ಅವ್ರು ನೋಡಿದ್ರೆ ಅಂಗಡಿಗೆ ಬೀಳ್ತೀಯಾ? ಅಯ್ಯೋ ಕನ್ಸಾಗೆ ಅದ್ರ ಸಾಕ್ತಾರೆ ನಮ್ಮನ್ನ. ಹ್ಞೂ, ಇವಾಗ ನಂಗೆ ಹೋಗಿರೋ ಪ್ರಾಣ ಬಂತು, ನೀನು ಬರಿಲ್ಲ ಅಂತಂದಿದ್ರೆ ಅಲ್ಲೇ ಮಲ್ಕೊಂಡಿರೋ ತವೆ ನನ್ನ ಪ್ರಾಣ ಹೊರಟೋಗಿರುತ್ತೆ ಕಿರಣ. ಬೇಡ ಬೇಡ, ಅವ್ರ ಸವಾಸನೇ ಬೇಡ. ಐದು ಸಾವಿರ ಹೋದ್ರೂ ಹೋಗ್ಕೊಂಬಿಡ್ಲೆ, ಅವ್ರ ಸವಾಸ ನಮ್ಗೆ ಬೇಡೇ ಬೇಡಪ್ಪ. ಅಜ್ಜಿ ಐದು ಸಾವಿರ ರೂಪಾಯಿ ನಾನು ಈಸ್ಕೊಂಡೇ ಬರ್ತೀನಿ ಅಜ್ಜಿ. ಹ್ಞೂ, ಈಸ್ಕೊಂಡೇ ಬರ್ತೀನಿ, ಬಿಡೋದೇ ಇಲ್ಲ. ಸುಮ್ಮನೆ ಇರೋ ಕಿರಣ, ಅವ್ರು ಸರಿ ಇಲ್ಲ, ಸುಮ್ಮನೆ ಇರು ಸುಮ್ಮನೆ ಇರು. ಹ್ಞೂ, ನಿನ್ನೆ ಐದು ಸಾವಿರ ಅಷ್ಟೊತ್ತು ಬೈಕಣ್ಣಿ ಕನಸಾಗಿ ನೋಡಬೇಕಾಗಿತ್ತು, ಏನು ಅಂತ ಕನಸ ಬೀಳೋದು. ಹಬ್ಬಬ್ಬ, ಇನ್ಯಾರನಾಗಿದ್ದಿದ್ರೆ ಚಳಿ ಜ್ವರ ಬಂದು ಮಲ್ಕೊಂಬಿಟ್ಟಿರೋಳು. ನಾನು ಗಟ್ಟಿಗಿತ್ತಿ ಗಟ್ಟಿಗಿತ್ತಿ ಆಗಿರೋ ಪಟ್ಕೆ ತಡ್ಕೊಂಡಿದ್ದೀನಿ. ಹ್ಞೂ, ಅವ್ರ ಸುದ್ದಿ ಅನ್ಕೊಳ್ಳೋದೇ ಬೇಡ, ಅವ್ರ ಸವಾಸನೇ ಬೇಡ ನಮ್ಗೆ. ಯಾಕಜ್ಜಿ ಬೇಡಪ್ಪ, ಅವ್ರ ಸವಾಸ ಬೇಡಪ್ಪ, ಬೇಡ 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 ಬೇಡ.
ದಯಮ್ಮ ಈ ತರಕ್ ಬಾ ಮಾಮ.
ಆಡೊಂದೇಳೆ.
ಆರ ಲಕ್ಷ್ಮೀ ಬಾರಮ್ಮ, ಭಾಗ್ಯ ಲಕ್ಷ್ಮಿ ಬಾರಮ್ಮ, ಮನೆಯನ್ನು ಬೆಳಗಲು ತಿಳಿದೇವಿಯೇ. ಲಕ್ಷ್ಮೀ ಬಾಳಮ್ಮ, ಭಾಗ್ಯ ಲಕ್ಷ್ಮಿ ಬಾಳಮ್ಮ, ಮನೆಯನ್ನು ಬೆಳಗಲು ತಿಳಿದೇವಿಯೇ.
అక్క, మీ ఇంట్లో పిల్లోళ్ళు ఉండరా?
ಓ, ನಿಮ್ಮ ಮನೆಗೆ ಮಕ್ಳವ್ರ ಅಂತ ಕೇಳ್ತಾವಳೆ.
ಅವಳೆ ಅವಳೆ.
అక్క, నేను ట్యూషన్ చెప్పిస్తాను, పిల్లోళ్ళకి పంపిస్తారా?
ಏ, ಅವ್ರ ಯಜಮಾನ್ರ ಮೇಷ್ಟ್ರು, ಅವರೇ ಹೇಳ್ಕೊಡ್ತಾರೆ ಬಿಡು. ಏ, ಏನಂತ ಕಿರು, ಅವಳು ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಡ್ತಾಳಂತೆ ಸಾಯಂಕಾಲ ಹೊತ್ತು. ಓ ಹೌದೇನೋ, ಈ ಕೆಲಸ ಮಾಡ್ತಾಳೇನೋ? ಹ್ಞೂ ಅಜ್ಜಿ, ಅವಳು ಓದವಳೆ ಜಾಸ್ತಿ. ಅಯ್ಯೋ, ನಾನು ಯಾರ್ತಾನೆ ಹೇಳ್ತೀನಿ ಹೇಳಮ್ಮ, ಬರ್ತಾರೆ ಹೇಳ್ಕೊಡಿ. ಹ್ಞೂ
అక్క, మీ ఇంట్లో పిల్లోళ్ళు ఉంటే పంపి అక్క, నేను పాఠం చెప్పిస్తాను. తక్కువే డబ్బులు ఇప్పించుకున్నది, ఎక్కువ ఇప్పించుకొని వెళ్దు.
ಹ್ಞೂ ಹೇಳ್ತೀನಿ ಬಿಡು ನಾನು.
ಚೆನ್ನಾಗಲ್ದೆಯಮ್ಮ ಊರಿಗೆ.
ಹೋಗ್ಲಿ ಬಿಡಮ್ಮ, ನಿನ್ ಕಣ್ಣಿಗೆ ಚೆನ್ನಾಗಿ ಕಾಣಿಸಿದ್ರೆ ಅಷ್ಟೇ ಸಾಕು. ಲೇ, ಅವಳಿಗೆ ಆರತಿ ತಟ್ಟೆಗೆ ನಾನು ಹಾಕ ಪಾಪ, ನಿಮ್ಮ ಅಕ್ಕನಂಗೆ ಅವಳು ಅವಳ ಕಿರುವ, ಆಮೇಲೆ ಕೊಡ್ತೀನಕ್ಕ.
ಅಯ್ಯೋ ಏನ್ ಬೇಡ ಬಿರಪ್ಪ. ಹ್ಮ್ ಏನ್ ಬೇಡ ಬಿರು, ನನ್ನ ತಮ್ಮಣಂದಿದ್ಯಾ, ನನ್ನ ತಮ್ಮಣ ಹತ್ರ ಎಂತ ಅದಿಟ್ಕೊಳೋದು, ಏನ್ ಬೇಡ. ಓರಿ ಒಳಕ್ಕ.
అక్క, డబ్బులు వద్దా మీకు?
ಬೇಡಂತೆ ಬೇಡಂತೆ, ಅದೇನೇನೋ ಹೇಳ್ತಾಳೆ ಅವಳು, ನಾಕೊಂದು ಅರ್ಥ ಆಗ್ತಾ ಇಲ್ಲ. ನಡಿ ಒಳಕ, ನಡಿ, ಕರ್ಕೊಂಡು ನಡಿಯ. రారోజా లోపలికి పోదాము.
ఇంతేనా?
ಹ್ಞೂ, ಇಂತೆ ಇಂತೆ.
సరే పద.
ನೋಡು, ಮನೆ ಎದುರುಗ ನೀನಿರೋ ಪಟ್ಟಿಗೆ ಸರೋಯ್ತೆ ಸರಸ್ವತಿ, ಇಲ್ಲ ಅಂತಂದ್ರೆ ಏನು ನನ್ನ ಕತೆ?
ಅಯ್ಯ, ಪರವಾಗಿಲ್ಲ ಬಿಡುತ್ತೇಮ, ಅದಕ್ಕೇನಂತೆ? ಹಾ, ನಮ್ಮನೆ ನಿಮ್ಮನೆ ಒಂದೇ ತಿಡೋದು, ನಾವು ಒಂದ್ ಕಣ್ಣು ಓದ್ತೀರ, ಇನ್ಯಾಡ ಬೇಡ ಅವಳೆ ಒಂದ್ ಕಣ್ಣು ಓದ್ತಾಡ.
ಅದೇ ಅದೇ, ಹ್ಞೂ ಸರಿ, ಎತ್ಕೊಂಡು ಹೋಗಮ್ಮ. ಅಯ್ಯೋ, ಎಂಥ ಕನಸು ಬಿದ್ದುಬಿಟ್ಟಪ್ಪ ಭಗವಂತ ನಮ್ಮಪ್ಪ, ನನ್ನ ಜನ್ಮದಾಗ ಇಂಥ ಕನಸು ನಾನು ನೋಡಿಲ್ಲಪ್ಪ. ಹ್ಞೂ, ನಾನು ಆ ಸ್ನೇಹಿನ ಆದಿಶಂಕರನ ಮಾವನ ಮರ ಕಟ್ಟಾಕೋದೇನು, ಅಲ್ಲಿಂದ ರಾಜಕಟ್ಟೆ ಹತ್ರ ಕರ್ಕೊಂಬರೋದೇನು, ಊರಾಗಿನ ಜನಗಳೆಲ್ಲ ಸೇರಿ ನಂಗೆ ಹತ್ತು ಸಾವಿರ ರೂಪಾಯಿ ದಂಡ, ಒಂದು ವರ್ಷ ಯಾರು ಮಾತಾಡ್ದಿರೋ ಇರೋದೇನು, ಹಾಂ ನಾನು ಮನೆಗೆ ಬಂದ ಮೇಲೆ ರಾಜನ್ ಬರೋದೇನು, ಆ ಮಗು ಬರೋದೇನು, ಅದನ್ನು ಸಾಯಿಸೋದೇನು, ಮೂಟೆ ಕಟ್ಟೋದೇನು, ಪೊಲೀಸರು ಹಿಡ್ಕೊಂಡು ಹೋಗೋದೇನು, ಶೂಟ್ ಮಾಡೋದೇನು. ಅಯ್ಯೋ ಭಗವಂತ ನಮ್ಮಪ್ಪ, ಬೇಡಪ್ಪ, ಶಾನುಭೋಗ್ರ ಮನೆ ಸುದ್ದಿನೇ ಬೇಡ ನಂಗೆ. ಹ್ಞೂ, ನಾನಾಯಿತು, ನನಗೆ ಕೆಲಸ ಆಯಿತು. ಅಯ್ಯೋ, ಅವಳು ಅವಳ ಐದು ಸಾವಿರ ಇಸ್ಕೊಂಡು ಅಂತ ಬೈಕೊಂಡಲ್ಲಪ್ಪ, ಏನು ಇಂಥ ಕನ್ಸ ಬೀಳೋದು? ಹಾಂ, ಎಲ್ಲ ನೋಡ್ಕೊಂಡ್ಬಿಡು, ಆ ಐದು ಸಾವಿರದಾಗ ಅವಳ ಮನೆ ಕಟ್ಕೊಂಬಿಡ್ಲಿ. ಹ್ಞೂ, ನನಗೆ ಬೇಕಾಗಿಲ್ಲಪ್ಪ ಇವ್ರ ಸವಾಸ. ಅಮ್ಮಮ್ಮ ಹೋಗು, ಸತ್ತು ಹುಟ್ಟಿದ್ದೀನಿ. ಹ್ಞೂ
ಏನಕ್ಕೆ ಈ ತರ ಎಲ್ಲ ಹಾಕಿದ್ರಲ್ಲ? ತುರಮಣಿ ಅಜ್ಜಿ, ತುರಮಣಿ ಅಜ್ಜಿ,
ಲೇ ಏನೇ? ಅಯ್ಯೋ, ನಂಗೆ ಎಲ್ಲಿನ ಕೆಲಸ ಅಲ್ಲೇ ಅದು ಏನೇ?
ಏನಕ್ಕೆ ಈ ತರ ಹೂವ ಎಲ್ಲ ಹಾಕಿರೋದು? ಇಲ್ಲ ಯಾರು ಹೂವ ಇಟ್ಟಿರೋದು? ಯಾರಾದ್ರೂ ಕಿತ್ಕೊಂಡ್ರೆ ರೋಸು?
ಲೇ, ಇದು ಮದುವೆ ಮನೆ. ಹ್ಞೂ, ಊಗ್ಲೆಲ್ಲ ಹಂಗೆ ಇಕ್ಕೋದು, ಯಾರು ಕಿತ್ಕೊಂಡೋಗಲ್ಲ ಬಿಡು.
ಯಾರಿಗ್ ಮದ್ವೆ ನಿನಗ? ಅಯ್ಯಯ್ಯೋ, ನೀನ್ ಮದ್ವೆ ಮಾಡ್ಕೊಂತ ಇದೀಯಾ?
ಅಯ್ಯೋ, ನಿಮ್ಮ ಸ್ಟೈಲ್ ಅಜ್ಜಿನೇ ಮದುವೆ ಮಾಡ್ಕೊಂಡವಳಂತೆ, ನಾನು ಮದುವೆ ಮಾಡ್ಕೊಂಡ್ ಬೇಡ, ನಾನು ಮಾಡ್ಕೊಂತೀನಿ ಮದುವೆ.
ನಮ್ಮ ಅಮ್ಮಮ್ಮ ಇನ್ನೂ ಹೀರೋಯಿನ್ ತರ ಇದ್ದಾರೆ ಗೊತ್ತಾ? ಫಿಲಂ ಆಕ್ಟ್ರೆಸ್ ಹೀರೋಯಿನ್ ತರ. ಅವ್ರು ಮಾಡ್ಕೊಳ್ಳಿ ಬಿಡು, ನೀನ್ ಚೆನ್ನಾಗಿಲ್ಲ ನೋಡಕ್ಕೆ, ನಿಂಗೆ ಅಲ್ಲಿ ನೋಡಿ ಹೆಂಗಿದೆ.
ಅಯ್ಯ ಸುಪ್ನಾತಿ, ಬತ್ತಿ ನೀರು, ಬತ್ತಿ ನೀರೇ. ನಿಮ್ಮ ಅಮ್ಮಮ್ಮನ ಮದುವೆ ಮಾಡ್ಕೊಂಡವಳೆ, ನಾನು ಮಾಡ್ಕೊಳೋದು ಬೇಡೇನೆ?
ನೀನ್ ನೋಡಿ ಹೆಂಗಿದೆ ಅಜ್ಜಿ, ಚೆನ್ನಾಗಿಲ್ಲ ನೀನು. ನಮ್ಮ ಅಮ್ಮಮ್ಮ ಎಷ್ಟು ಸ್ಮಾರ್ಟ್ ಆಗಿ ಎಷ್ಟು ಚೆನ್ನಾಗಿದ್ದಾರೆ ನೋಡು. ಹ್ಮ್.
ಅಲೆ ಬಿತ್ರೆ ಕಮ್ಮಿ ಆದ ಬಿತ್ರಿ ಅಲ್ಲ ನೀನು. ಹೋಗ್ಬಿಟ್ಟು ಆ ನಾಗಮ್ಮಜ್ಜಿ ಅವ್ರ ಮನೆಕ, ಅದೇ ಈಶಾವನಲ್ಲ ಈಶ್ವರ್ನ ಅವ್ರ ಮನೆಗೆ ಹೋಗ್ಬಿಟ್ಟು ಸಾಯಂಕಾಲ ಅರ್ಶಿನ ಅಂತೆ, ಅರ್ಶಿನ ಇಕ್ಕ ಬರ್ಬೇಕಂತೆ, ಲಕ್ಷ್ಮಿ ಆಂಟಿನ ಕಳಿಸ್ಬೇಕಂತೆ ನಮ್ಮ ಅಜ್ಜಿ ಹೇಳಿದ್ದು ಅಂತ ಹೇಳ್ಬಿಟ್ಟು ಹೋಗು ಹೋಗು. ಆ ನಾಗಮ್ಮಜ್ಜಿ ನೀನು ಆ ಲಕ್ಷ್ಮಿನ ಇಬ್ಬರನ್ನು ಬರಕ್ ಕೇಳು. ಏನೋ ಮದುವೆ ಮನೆ ಕೆಲಸ ಇರ್ತದೆ.
ಯಾರಿಗೆ ಮದ್ವೆ ಅಂತ ಹೇಳು ತುರಮಣಿ.
ಹೇಳು ಪಾಸ್ಕುಲ, ನಿಮ್ಮ ಅಪ್ಪನ್ಗೆ ಮದುವೆ?
ನಮ್ಮಪ್ಪನ್ಗೆ ಯಾಕೆ ಮದ್ವೆ ಮಾಡ್ತಾ ಇದೀಯಾ ನೀನು? ನಮ್ಮ ಮಮ್ಮಿ ಇದಾರಲ್ಲ, ಅವರೇ ಸಾಕು, ಬರ್ತಾರೆ ಬೇಗ. ಇವಾಗ ನನ್ನ ಫ್ರೆಂಡ್ ಸ್ನೇಹ ಇದ್ದಾಳಲ್ಲ, ಅವಳು ಯಾರನ್ನ ಮೇಲೆ ಕಳ್ಸಿದಾಳೆ, ಅವರು ಅವ್ರ ಅಮ್ಮ ಇಬ್ರು ಬರ್ತಾರೆ. ಹ್ಮ್, ನೀನೇನ್ ಯೋಚನೆ ಮಾಡ್ಬೇಡ, ನಮ್ಮ ಮಮ್ಮಿ ಬೇಗ ಬರ್ತಾರೆ.
ನಿಮ್ಮ ಮಮ್ಮಿ ಬಂದ ಮೇಲೆ ಅವ್ರನ್ನ ಕಳಿಸಿದ್ರೆ ಆಯ್ತು, ಹೋಗಿ ಕೂಗ್ಬಿಟ್ಟು ಹೋಗು ಆ ನಾಗಮ್ಮಜ್ಜಿನೆಲ್ಲ.
ಸರಿ ಬಿಡು, ಕೂಗ್ಬಿಟ್ಟು ಬರ್ತೀನಿ.
ಹುಷಾರ್ಗ್ ಹೋಗು, ಯಾವ ನಾಯಿಗಿರಿ ಬಂದಾವು.
ಇಲ್ಲ.
ಹುಷಾರ್ಗ್ ಹೋಗಿ, ಬಿದ್ಗಿದ್ದೆಯಾ? ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಾ. ಆ ನಾಗಮ್ಮಜ್ಜಿ ಕಣೋ, ಆ ಲಕ್ಷ್ಮಿ ಆಂಟಿ ಕೈ ಹೇಳ್ಬಿಟ್ ಬಾ, ಬರ್ಬೇಕಂತೆ ನಮ್ಮ ಅಜ್ಜಿ ಹೇಳಿದ್ದು ಅಂತ.
ಸರಿ ಬಿಡಮ್ಮ, ಏನ್ ಆ ತರ ಕಿಚ್ತಿ? ಅಯ್ಯೋ, ನಂಗೆ ಕಿವಿಯೆಲ್ಲ ತೂತಾಗೋಯ್ತು.
ನೀನೇ ಕಮ್ಮಿ ಆಗಿ ಬಿತ್ರಿ ಅಲ್ಲ, ನಡಿ.
ಮುಂದುವರಿಯುವುದು.